ಯುಗಾದಿ ಹಬ್ಬಕ್ಕೂ ಮುಂಚಿತವಾಗಿಯೇ Vaishnavi Gowda ಅವರ ಕಡೆಯಿಂದ ಬಂಪರ್ ಗುಡ್ ನ್ಯೂಸ್ ಕೂಡ ಸಿಗ್ತಾ ಇದೆ. ಹೌದು, Seetharama ಧಾರಾವಾಹಿಯ ಮೂಲಕ ಸೆನ್ಸೇಷನ್ ಆಗಿರುವಂತಹ ನಟಿ ವೈಷ್ಣವಿ ಅವರು ಹೊಸ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೋತಾ ಇದ್ದಾರೆ. ಯುಗಾದಿ ಹಬ್ಬದ ಟೈಮ್ಗೆ ಒಂದು ಜಾಹೀರಾತು ಕೂಡ ರಿಲೀಸ್ ಆಗುತ್ತೆ. ಇತ್ತೀಚೆಗಷ್ಟೇ ಜ್ಯುವೆಲರಿ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಂಡಿದ್ದು ತುಂಬಾ ಚೆನ್ನಾಗಿ ಕಂಗೊಳಿಸಿದ್ರು ಅಂತ ಹೇಳ್ಬೋದು. ಸೂಪರ್ ಆಗಿ ಒಂದು ಜಾಹೀರಾತು ಕೂಡ ಮೂಡಿ ಬಂದಿತ್ತು. ಸಖತ್ತಾಗಿರುವಂತ ಒಂದು ಕಾಸ್ಟ್ಯೂಮ್ ನಲ್ಲಿ ಮಿಂಚಿದ್ರು Gagana ಅವರ ಜೊತೆಗೆ. ಇದೀಗ Seetharama ಧಾರಾವಾಹಿ ಮೂಲಕ ಫೇಮಸ್ ಆಗಿರುವಂತಹ ವೈಷ್ಣವಿ ಮತ್ತೊಂದು ಹೊಸ ಪ್ರಾಜೆಕ್ಟ್ ಧಾರಾವಾಹಿಗೆ ಕಾಣಿಸ್ಕೋತಾ ಇದ್ದಾರೆ. ತುಂಬಾನೇ ಖುಷಿ ಆಗಿದ್ದಾರೆ. Seetharama ಸೆನ್ಸೇಷನ್ ಆಗಿರುವಂತಹ ಪ್ರಾಜೆಕ್ಟ್ ಪ್ರತಿಯೊಬ್ರು ಕೂಡ ನೋಡಿದ್ದಾರೆ. ವೈಷ್ಣವಿ ಅವರು ಸಿನಿಮಾದಲ್ಲಿಯೂ ಕೂಡ ಒಂದೆರಡು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿ ಕಿರುತೆರೆಯಲ್ಲಿ ಅವರು ಸಕ್ರಿಯರಾಗಿರುವಂತದ್ದು. ಜೊತೆಗೆ ಸಾಕಷ್ಟು ಜಾಹೀರಾತುಗಳು, ಕೊಲಾಬ್ರೇಷನ್, ಪ್ರಮೋಷನ್ ಈ ರೀತಿ ಬ್ಯುಸಿ ಆಗಿರ್ತಾರೆ. ತುಂಬಾ ಜನರಿಗೂ ಕೂಡ ಇಷ್ಟ ವೈಷ್ಣವಿ. ಸದ್ಯಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಆಗಾಗ ರೀಲ್ಸ್ ಗಳನ್ನು ಕೂಡ ಮಾಡಿ ಶೇರ್ ಮಾಡ್ತಾರೆ. ಸೀತಾ ಪಾತ್ರವನ್ನ ತುಂಬಾನೇ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಅಗ್ನಿಸಾಕ್ಷಿ ಬಳಿಕ ಒಂದು ದೊಡ್ಡ ಕಮ್ ಬ್ಯಾಕ್ ಈ ಒಂದು Seetharama ಧಾರಾವಾಹಿ. ತುಂಬಾ ಜನರು ಕೂಡ ನೋಡ್ತಾರೆ. ಸಂಜೆ ಆಯ್ತು ಅಂದ್ರೆ ಒಂದು ಧಾರಾವಾಹಿ ನೋಡಕ್ಕೆ ಕುಳಿತು ಬಿಡ್ತಾರೆ. ಅಷ್ಟು ಚೆನ್ನಾಗಿ ಸೀತಾ ಮತ್ತೆ ರಾಮ್ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. Gagana ಅವರು ಕೂಡ ಅಷ್ಟೇನೆ ರಾಮ್ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಸೀತಾ ಪಾತ್ರಕ್ಕೆ ಜೀವ ತುಂಬಿ ನಡೆಸ್ತಾ ಇದ್ದಾರೆ ವೈಷ್ಣವಿ. ನಿಮ್ಗೂ ಕೂಡ ಇಷ್ಟನೇ, ನೀವು ಕೂಡ ನೋಡ್ತಾ ಇದ್ದಾರೆ. ನೀವು ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.